ನೋಡಿದ್ರಲ್ಲ ಯಾವ ಥರ ಬಂದಿದೆ ಶೇಂಗಾ ಚಕ್ಕಿ ಅಂತಂದು, ತುಂಬ ಚೆನ್ನಾಗಿ ಬಂದಿದೆ ನೋಡ್ರಿ. ಕ್ರಿಸ್ಪಿಯಾಗಿದೆ, ತುಂಬ ಚೆನ್ನಾಗಿದೆ. ಮಕ್ಕಳಿಗೆ ಮನೆಯಲ್ಲಿ ಮಾಡಿಕೊಟ್ರೆ ತುಂಬ ಇಷ್ಟಪಟ್ಟು ತಿಂತಾರೆ. ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ. Hi friends, welcome to my channel Utsav cooking ಚಾನಲ್ಗೆ ಸ್ವಾಗತ. ಇವತ್ತು ಅಂಗಡಿಯಲ್ಲಿ ಸಿಗುವಂಥ ಶೇಂಗಾ ಚಕ್ಕಿ ಯಾವ ಥರ ಮಾಡೋದು ಅನ್ನೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಶೇಂಗಾ ಚಕ್ಕಿ ಮಾಡೋಕ್ಕೆ ಬೇಕಾಗಿರುವಂಥ ಸಾಮಗ್ರಿಗಳು: ಒಂದು ಬೌಲು ಬೆಲ್ಲ, ಹಾಗೆ ಒಂದು ಬೌಲ್ನಷ್ಟು ಶೇಂಗಾ ಹುರಿದು ಸಿಪ್ಪಿ ತೆಗೆದು ಇಟ್ಕೊಂಡಿದ್ದೀನಿ. ಇವಾಗ ಬೆಲ್ಲದ ಪಾಕ ಮಾಡ್ಕೊಳೋಣಂತ ಈಗ ಬೆಲ್ಲ ಹಾಕ್ತಾ ಇದ್ದೀನಿ. ಇದಕ್ಕೆ ಒಂದು ಕಾಲು ಕಪ್ನಷ್ಟು ನೀರು ಹಾಕೋಣ. ಬೆಲ್ಲ ಚೆನ್ನಾಗಿ ಕರಗಲಿ. ಇವಾಗ ಒಂದು ತಟ್ಟೆಗೆ ಎಣ್ಣೆ ಅಥವಾ ತುಪ್ಪ ಹಾಕಿ ಸವರ್ಕೊಂಡು ಇಟ್ಕೊಳೋಣ. ಈ ಥರ ಸವರಿ ಇಟ್ಕೊಂಡ್ರೆ ಕೆಳಗೆ ಪ್ಲೇಟಿಗೆ ಹತ್ತೋದಿಲ್ಲ, ಚೆನ್ನಾಗಿ ಬರ್ತೈತಿ ತೆಗೆಯೋ ಮುಂದೆ. ತುಪ್ಪ ಬೇಕಾದ್ರೆ ತುಪ್ಪ, ಎಣ್ಣೆ ಬೇಕಾದರೆ ಎಣ್ಣೆ ಹಚ್ಚಿಟ್ಕೋಬೋದು ಒಂದು ತಟ್ಟೆಗೆ. ಇವಾಗ ಬೆಲ್ಲನ ಸೋಸ್ಕೊಳೋಣ. ಕಸ ಇದ್ರೆಲ್ಲ ಬರ್ತೈತಿ. ಇವಾಗ ಬೆಲ್ಲ ಸೋಸ್ಕೊಂಡಿದ್ದೀನಲ್ಲ, ಅದನ್ನು ಮತ್ತೆ ಹಾಕ್ತಾಯಿದ್ದೀನಿ ಕಾಯಿಸ್ಕೊಳಕ್ಕೆ. ಗಟ್ಟಿ ಪಾಕ ಬರೋವರೆಗೂ ಕಾಯಿಸ್ಕೊಳೋಣಂತೆ. ಪಾಕ ಚೆನ್ನಾಗಿ ಕುದೀತಾ ಇದೆ. ಪಾಕ ಬಂದಿದೆ ಇಲ್ಲ ಅಂತಂದು ಹೇಳಿ ಚೆಕ್ ಮಾಡ್ಕೊಳ್ಳೋಣ. ಈ ಥರ ಒಂದು ಪ್ಲೇಟಿಗರಾತ ಬೌಲಿಗರಾತ ನೀರು ಹಾಕ್ಕೊಂಡು ಸ್ವಲ್ಪ ಪಾಕ ಹಾಕಿದ್ರೆ ಅದ್ರೊಳಗೆ ಗೊತ್ತಾಗ್ತೈತಿ. ಈ ಥರ ಬಾಲ್ ಥರ ಬರಬೇಕು. ಇವಾಗ ಇದಕ್ಕೆ ಶೇಂಗಾ ಬೀಜ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಲೋ ಫ್ಲೇಮಲ್ಲೇ ಇರಲಿ ಉರಿ. ಈಗ ಒಂದು ತಟ್ಟೆ ಹಾಕೋಣ. ಇವಾಗ ತಟ್ಟಿಗೆ ಹಾಕೋಣ. ತುಪ್ಪ ಹಚ್ಚಿಟ್ಕೊಂಡಿದ್ವಲ್ಲ ಅದ್ರಾಗ. ಈಗ ರೌಂಡ್ ಶೇಪಲ್ಲಿ ಒಂದು ಲೆವೆಲ್ ಮಾಡ್ಕೊಳೋಣ. ಗಟ್ಟಿ ಆಗ್ಬಿಡ್ತೈತಿ, ಬೇಗ ಮಾಡ್ಕೋಬೇಕು. ಸ್ವಲ್ಪ ಹಸಿ ಇರುವಾಗಲೇ ಕಟ್ ಮಾಡ್ಕೋಬೇಕು. ಗಟ್ಟಿ ಆತಂದ್ರೆ ಕಟ್ ಮಾಡ್ಕೊಳಕ್ಕೆ ಬರಲ್ಲ, ಅದಕ್ಕೆ ಸ್ವಲ್ಪ ಆರಕ್ಕಿಂತ ಮುಂಚೆನೇ ಮಾರ್ಕ್ ಮಾಡ್ಕೋಬೇಕು.
ಇವಾಗ ಆರಿದೆ, ಶೇಂಗಾ ಚಕ್ಕಿನ ತೆಗಿಯೋಣಂತ. ನೋಡಿ, ಈ ಥರ ರೆಡಿಯಾಗಿದೆ. ತುಂಬ ಚೆನ್ನಾಗಿ ಬಂದೈತಿ. ಆರೋಗ್ಯಕರವಾದ ತುಂಬ ರುಚಿಯಾದ ಶೇಂಗಾ ಚಕ್ಕಿ ರೆಡಿಯಾಗಿದೆ. ಮನೆಯಲ್ಲಿ ಮಕ್ಕಳಿಗೆ ಮಾಡಿಕೊಟ್ರೆ ತುಂಬ ಇಷ್ಟ ಆಗ್ತೈತಿ. ಈ ರೆಸಿಪಿ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you.